GST ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವ Pralhad Joshi ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಸಿಎಂ ಮಾತನಾಡ್ತಿದ್ದಾರೆ. GST ವಿಚಾರದಲ್ಲಿ ಸಿದ್ದರಾಮಯ್ಯ ಅಪಪ್ರಚಾರವನ್ನ ಮಾಡ್ತಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Pralhad Joshi ಆಕ್ರೋಶವನ್ನ ಹೊರಹಾಕಿದ್ದಾರೆ. GST ಬಗ್ಗೆ ಸಿದ್ದರಾಮಯ್ಯ ಹಗುರವಾಗಿ ಮಾತನಾಡ್ತಿದ್ದಾರೆ. ಕಾಂಗ್ರೆಸ್ ಆಡಳಿತ ಕಾಲದಲ್ಲಿ 12 ತೆರಿಗೆ ಮತ್ತು 17 ಸೆಸ್ಗಳಿದ್ದವು. ವಯಸ್ಸಿನ ಕಾರಣಕ್ಕೆ ಸಿದ್ದರಾಮಯ್ಯ ಅವರಿಗೆ ಜಾಣ ಮರುವಿದೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು.
ಸಿದ್ದರಾಮಯ್ಯನವರು ಮಾತನಾಡ್ತಾ GST ಉತ್ಸವದ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರು ಕೇಳೋದು, ನೀವು ಮೊದಲು 2008ಕ್ಕಿಂತ ಮೊದಲು ನೀವು ಜನತಾ ಪರಿವಾರದಾಗಿದ್ದಾಗ, ಆನಂತರ ನೀವು ಕಾಂಗ್ರೆಸ್ ಪಾರ್ಟಿಗೆ ಹೋದ ನಂತರ UPA ಕಾಲಖಂಡದಲ್ಲಿ ಈ ದೇಶದಲ್ಲಿ ಎಷ್ಟು ಟ್ಯಾಕ್ಸ್ ಇತ್ತು? ನೀವೇನು ಹೇಳಿದ್ದೀರಿ? ಮೊದಲು ಇವರೇ ಜಾಸ್ತಿ ಮಾಡಿದ್ರು, ಆಮೇಲೆ ಇವರೇ ಕಮ್ಮಿ ಮಾಡ್ತಾರೆ, ಆಮೇಲೆ ಗಿಫ್ಟ್ ಅಂತಾರೆ. ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮಗೆ ಜಾಣ ಮರುವು ಇದೆ ಅಥವಾ ವಯಸ್ಸಿನ ಕಾರಣದಿಂದ ಏನೋ, ನಾನು ಯಾರಿಗೂ ವಯಸ್ಸಿನ ಬಗ್ಗೆ ಅಪಹಾಸ್ಯ ಮಾಡಿ ಮಾತನಾಡ್ತಾ ಇಲ್ಲ. ನಾನು ಇದನ್ನು ಸ್ಪಷ್ಟಪಡಿಸ್ತಾ, ವಯಸ್ಸಿನ ಕಾರಣದಿಂದ ನಿಮಗೆ ಮರುವಾಗಿರ್ಬೋದು, ಇಲ್ಲ ನಿಮಗೆ ಜಾಣ ಮರುವು ಇರ್ಬೋದು. ಯಾಕಂದ್ರೆ ನಿಮ್ಮ ಕಾಲಖಂಡದಲ್ಲಿ ಉದಾಹರಣೆಗೆ ಒಂದು ದೋಸೆ ತಿಂದರೆ 30 ರೂಪಾಯಿ ಟ್ಯಾಕ್ಸ್ ಇತ್ತು. ಅದನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರು 2017ಕ್ಕೆ GST ತಂದ ನಂತರ.